ನಾಳೆಯಿಂದ ಬಹುನಿರೀಕ್ಷಿತ ಬಜೆಟ್ ಅಧಿವೇಶನಕ್ಕೆ ಸಂಸತ್ ಸಾಕ್ಷಿ ಆಗ್ತಾ ಇದೆ. ಮೋದಿ 3.0 ಸರ್ಕಾರದ ಮುಂಗಾರು ಅಧಿವೇಶನ ಇದಾಗಿದ್ದು, ದೇಶದ ಜನತೆ ಚಿತ್ತ ಬಜೆಟ್ನತ್ತ ಕೇಂದ್ರೀಕರಿಸಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಕಲಾಪದ ಪೂರ್ವಭಾವಿಯಾಗಿ ಸರ್ವಪಕ್ಷಗಳ ಸಭೆ ನಡೆಸಿ ಅಧಿವೇಶನಕ್ಕೆ ಆಗಮಿಸಲು ಕೋರಿದರು. ಏತನ್ಮಧ್ಯೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸೋಕೆ ಸಜ್ಜಾಗಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ನಾಳೆಯಿಂದ ಮೋದಿ 3.0 ಸಂಸತ್ ಮುಂಗಾರು ಅಧಿವೇಶನ. ಸರ್ಕಾರದ ವಿರುದ್ಧ ಮುಗಿಬೀಳಲು ಪ್ರತಿಪಕ್ಷಗಳು ಸಜ್ಜು. ಪ್ರಧಾನಿ narendra modi ಸತತ ಮೂರನೇ ಬಾರಿಗೆ ಪ್ರಧಾನಿಯಾದ ಮೇಲೆ ಮುಂಗಾರು ಅಧಿವೇಶನಕ್ಕೆ ಸಂಸತ್ತು ಸಜ್ಜಾಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಸರ್ಕಾರದ ಮೇಲೆ ಮುಗಿಬೀಳಲು ವಿಪಕ್ಷಗಳು ಸನ್ನದ್ಧಗೊಂಡಿವೆ. ನೀಟ್ ಹಗರಣ ಸೇರಿದಂತೆ ಹಲವು ಅಸ್ತ್ರಗಳನ್ನು ಸಿದ್ಧಪಡಿಸಿಕೊಂಡು ಪ್ರತಿಪಕ್ಷಗಳು ಶಸ್ತ್ರ ಸಜ್ಜಿತರಾಗಿ ಸಜ್ಜಾಗಿವೆ. ಸರ್ವಪಕ್ಷ ಸಭೆ ನಡೆಸಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಇನ್ನು ನಾಳೆಯಿಂದ ಮಹತ್ವದ ಸಂಸತ್ ಮುಂಗಾರು ಅಧಿವೇಶನ ನಡೀತಾ ಇರುವ ಹಿನ್ನೆಲೆಯಲ್ಲಿ ಪೂರ್ವಭಾವಿಯಾಗಿ ಸರ್ಕಾರದ ವತಿಯಿಂದ ಸರ್ವಪಕ್ಷ ಸಭೆಯನ್ನು ನಡೆಸಲಾಯಿತು. ಆಡಳಿತ ಪಕ್ಷ bjp ಸೇರಿದಂತೆ ವಿವಿಧ 44 ಪಕ್ಷಗಳ 50ಕ್ಕೂ ಹೆಚ್ಚು ಪ್ರಮುಖ ನಾಯಕರು ಭಾಗವಹಿಸಿದರು. ಸಭೆಯಲ್ಲಿ ಹಲವು ಮಹತ್ವದ ವಿಚಾರಗಳನ್ನು ಚರ್ಚೆ ಮಾಡಲಾಯಿತು.
एक पारंपरिक हमारा बहुत उपयोगी चर्चा हुई, जो आज मीटिंग में पार्टिसिपेट करके बहुत अच्छे सुझाव भी दिए हैं। कुल मिलाकर के 44 पार्टीज का, भारतीय जनता पार्टी को मिला करके 44 पॉलिटिकल पार्टीज का पार्टिसिपेशन आज ऑल पार्टी मीटिंग में हुई।
2024-25ರ ಕೇಂದ್ರ ಬಜೆಟ್ ಮಂಡಿಸಲು ಸರ್ಕಾರ ಸಜ್ಜು. ನಾವು ಉತ್ತಮ ಬಜೆಟ್ ಮಂಡಿಸ್ತೇವೆ ಎಂದ ಮಂತ್ರಿ. ಇನ್ನು ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2024-25ನೇ ಸಾಲಿನ ಕೇಂದ್ರ ಬಜೆಟ್ ಮಂಡಿಸಲಾಗುವುದು ಅಂತ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ವಿಶ್ವಾಸ ವ್ಯಕ್ತಪಡಿಸಿದರು.
और बहुत अच्छा बजट लेकर के आएंगे, सब इसका इंतजार है। कल इकोनॉमिक सर्वे पेश किया जाएगा 22 जुलाई को और 23 को जनरल यूनियन बजट 2024-25 पेश किया जाएगा। उसके बाद ये क्योंकि बजट सेशन है तो हमारे जितना भी जो फाइनेंशियल ट्रांजैक्शंस, फाइनेंशियल बिजनेस है।
23ನೇ ತಾರೀಕು ರಾಷ್ಟ್ರದ ಪ್ರಧಾನಿಗಳು ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಮೂರನೇ ಬಾರಿಯ ಮೊದಲನೇ ಬಜೆಟನ್ನು ಸಹೋದರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮನ್ನಣೆ ಮಾಡ್ತಾ ಇದ್ದಾರೆ.
ಸಭೆಯಲ್ಲಿ ಕಾವೇರಿ ವಿಷಯವೂ ಪ್ರಸ್ತಾಪ. ಮೇಕೆದಾಟು ಯೋಜನೆಗೆ ಡಿಎಂಕೆ ವಿರೋಧ.
ಇನ್ನು ಸಭೆಯಲ್ಲಿ ಕಾವೇರಿ ವಿಚಾರವು ಚರ್ಚೆಯಾಗಿದ್ದು, ಮೇಕೆದಾಟು ಯೋಜನೆಗೆ ತಮಿಳುನಾಡಿನ ಆಡಳಿತಾರೂಢ ಡಿಎಂಕೆ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿದೆ. ಸಭೆಯ ಬಳಿಕ ಮಾತನಾಡಿದ ಆ ಪಕ್ಷದ ಸಂಸದ ತಂಬಿ ದುರೈ, ಈಗಾಗಲೇ ಬೆಂಗಳೂರಿಗೆ ಕೆಆರ್ಎಸ್ನಿಂದ 18 ಟಿಎಂಸಿ ನೀರನ್ನ ಪೂರೈಸಲಾಗಿದೆ. ಹೀಗಾಗಿ ಕುಡಿಯುವ ನೀರಿಗೆ ಸಮಸ್ಯೆ ಇಲ್ಲ. ಆದ್ರಿಂದ ಮತ್ತೊಂದು ಜಲಾಶಯ ನಿರ್ಮಿಸುವ ಅಗತ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ.
Other regarding the drinking water for the Bengaluru city, 18 TMC water it has been given. That has been taken from Krishna Raj Sagar, not new Mekedatu Dam is not necessary to construct. And also the Kaveri issue thoroughly discussed because this kind of certain times the Kaveri Karnataka government not releasing the water. Only flood comes, they are releasing. Therefore, this is another issue.
ಸಭೆಯಲ್ಲಿ ಭಾಗವಹಿಸಿದ ಪ್ರತಿಪಕ್ಷಗಳ ಮುಖಂಡರು ಹಲವು ವಿಚಾರಗಳನ್ನ ಪ್ರಸ್ತಾಪಿಸಿದ್ದಾರೆ. ಒಟ್ಟಾರೆ ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ narendra modi ಹಾಗೆ ಮೊದಲ ಬಾರಿಗೆ ಅಧಿಕೃತವಾಗಿ ವಿಪಕ್ಷ ನಾಯಕರಾಗಿರುವ ರಾಹುಲ್ ಗಾಂಧಿ ಅವರ ವಾಗ್ಯುದ್ಧಕ್ಕೆ ಮತ್ತೊಮ್ಮೆ ಸಂಸತ್ತು ಸಾಕ್ಷಿಯಾಗಲಿದೆ. ಸರ್ಕಾರದ ಮೇಲೆ ಯಾವ ರೀತಿ ವಿಪಕ್ಷಗಳು ದಾಳಿ ನಡೆಸಲಿವೆ, ಸರ್ಕಾರ ಹೇಗೆ ಸಮರ್ಥಿಸಿಕೊಳ್ಳಲಿದೆ ಎಂಬುದೇ ಸದ್ಯದ ಕುತೂಹಲ. News desk, TV5 Kannada.